ಎಷ್ಟೇ ಕಷ್ಟವಾದರೂ ಬೆಳಗ್ಗೆ ಎದ್ದು ಪ್ರೇಯರ್ ಮಾಡು. ನೀನು ಏನಾದರೂ ಒಂದು ತೀರ್ಮಾನ ಮಾಡ್ಕೋಬೇಕಾ? ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಗಮನಿಸ್ರಿ, ಇಲ್ಲೆಲ್ಲ ನೋಡ್ರಿ, ಚಿಕ್ಕವರು ದೊಡ್ಡವರು ಎಲ್ಲ ನೋಡ್ರಿ. ಯೇಸು ಸ್ವಾಮಿ ನಿನ್ನ ಮುಂದೆ ಬಂದು, ರಾಧಾ ರಾಧಾ, I am Jesus, ನೀ ನನ್ನ ಸೇವೆ ಮಾಡು ಮಗಳೇ, ಯಾವತ್ತೂ ಹೇಳಲ್ಲ. ಅಷ್ಟು ಪರಿಶುದ್ಧರು ಯಾರು ಇಲ್ಲಿ ಇಲ್ಲ. ಹ್ಮ್ ಮುನ್ರಾಜ ಮುನ್ರಾಜ ನಾನೇಪಾ ಜೀಸಸ್ ಅಂತ ಯಾವತ್ತೂ ಹೇಳಲ್ಲ. ಕೆಲವರು ದೇವರು ಹೇಳಿ ನೋಡೋಣ. ಅದೇ ಇವನು ಕಷ್ಟದಲ್ಲಿದ್ದಾಗ, ಪಾಪದಲ್ಲಿದ್ದಾಗ, ರೋಗದಲ್ಲಿದ್ದಾಗ, ನಿನ್ನೆ ನಾನು ಹೇಳ್ದೆ ಎಚ್ ಕ್ರಾಸಲ್ಲಿ, ಪಾಸ್ಟರ್ ಕಾಲಿಗೆ ಬಿದ್ದುಬಿಡ್ತಾನೆ. ಇಲ್ಲಿ ತುಂಬಾ ಜನ ಇದ್ದೀರಾ, ಪಾಸ್ಟರ್ ಕಾಲಿಗೆ ಮುಕ್ಕಕ್ಕೆ ಬರ್ತೀರಾ, ಪಾಸ್ಟರ್ ಹೇಳಿದ್ರೆ ಬಲ್ಟಿ ಹೊಡಿತೀರಾ, ಕುತ್ಕೊಂಡ್ರೆ ಕುತ್ಕೊಂತಾರೆ, ನಿಂತ್ಕೊಂಡ್ರೆ ನಿಂತ್ಕೊಂತಾರ. ಸ್ವಲ್ಪ ಏನಾದ್ರು ಆರೋಗ್ಯ ಬಂತು, ಸ್ವಲ್ಪ ಆಶೀರ್ವಾದ ಬಂತು.